ಇವತ್ತಿನ ಸಂಚಿಕೆಯಲ್ಲಿ ಆರ್ಯ ಗಡಿ ಗಡಿ ಮತ್ತೆ ಸಹ ಫೋನ್ ಮಾಡ್ತಾನೆ ಇರ್ತಾನೆ. ಚಂದನ ಪಿಕ್ಕೇ ಮಾಡ್ತಿರಲ್ಲ, ಮತ್ತೆ ಕಟ್ ಮಾಡ್ತಾಳೆ. ಅವನು ಮಾಡ್ತಾನೆ ಇರ್ತಾನೆ. ಅವ್ರ ಅತ್ತಿಗೆ ಮೊಬೈಲಿಗೂ ಫೋನ್ ಮಾಡ್ತಾಳೆ. ಅವಳಿಗೆ ತುಂಬ ಸಿಟ್ಟು ಬಂದು ಸೈಲೆಂಟ್ ಮಾಡಿ ಮಲ್ಕೊಳ್ತಾನೆ. ಆದರೂ ಅವನು ಫೋನ್ ಮಾಡ್ತಾನೆ ಇರ್ತಾನೆ. ಮಾರನೇ ದಿನ ಆಗುತ್ತೆ. ಮಾರನೇ ದಿನ ಫ್ರೆಶ್ ಅಪ್ ಆಗಿ ಚಂದನ ಬರೋತ್ತಿಗೆ ಫೋನ್ ನೋಡ್ತಾಳೆ. ನೂರ ನಲವತ್ತೇಳು ಸಲ ಫೋನ್ ಮಾಡಿರ್ತಾಳೆ. ಅವಳಿಗೆ ಸಿಟ್ಟು ಬರುತ್ತೆ. ಇವನೇನು ದೊಡ್ಡ ಸೈಕೋನ ಅಂದ್ಕೊಂಡು ಕೂತ್ಕೊಳ್ತಾಳೆ. ಅಷ್ಟೊತ್ತಿಗೆ ಅವ್ರ ಅಪ್ಪ ನೋಡಿದರೆ ಯಾರೋ ಫೋನ್ ಹತ್ರ ನನ್ನ ಮಗಳಿಗೆ ಒಳ್ಳೆ ಸಂಬಂಧ ಸಿಕ್ಕಿದೆ, ಆಸ್ಟ್ರೇಲಿಯಾ ಸಂಬಂಧ, ಅದು ಅವಳ ಪುಣ್ಯ ಅಂತ ಹೇಳ್ತಿರ್ತಾಳೆ. ಚಂದನಂಗೆ ಅದು ಕೇಳಿಸಿ ಸಿಟ್ಟು ಬಂದು ರೂಮಿಗೆ ಬಂದು ಕೂತ್ಕೊಳ್ತಾಳೆ. ಅಷ್ಟೊತ್ತಿಗೆ ಅವ್ರ ಅತ್ತಿಗೆ ಬರ್ತಾರೆ. ಚಂದು ನನ್ನ ಫೋನ್ ಎಲ್ಲಿ ಅಂತ ಕೇಳ್ತಾಳೆ. ಅಲ್ಲೇ ಇದೆ ಅತ್ತಿಗೆ ಅಂತ ಹೇಳ್ತಾಳೆ. ಯಾಕೆ ನಿದ್ದೆ ಮಾಡಿಲ್ವಾ ಅಂದರೆ, ಎಲ್ಲಿ ನಿದ್ದೆ ಮಾಡೋದು, ಕಣ್ಣು ಮುಚ್ಚಿದ್ದೀನಿ ಅಷ್ಟೇ, ನಿದ್ದೆ ಮಾಡಿಲ್ಲ ಅಂತ ಹೇಳ್ತಾಳೆ. ಅವಳು ಫೋನ್ ನೋಡ್ತಾಳೆ. ಅವಳಿಗೂ ಆರ್ಯ ಫೋನ್ ಮಾಡಿರ್ತಾನೆ. ಆವಾಗ ಕೇಳ್ತಾಳೆ, ಆರ್ಯ ಇಷ್ಟು ಸಲ ಫೋನ್ ಮಾಡಿದ್ದ, ನೀನು ಯಾಕೆ ರಿಸೀವ್ ಮಾಡಿಲ್ಲ ಅಂದಾಗ, ನಾನು ಮಲಗ್ತೀನಿ ಅಂದ್ರೂ ಕೇಳದೆ ಗಡಿ ಗಡಿ ಫೋನ್ ಮಾಡ್ತಿದ್ದ ಅದಕ್ಕೆ ಅಂತ ಹೇಳ್ತಿರ್ತಾಳೆ. ಈ ಕಡೆ ನೋಡಿದರೆ ಆರ್ಯ ಸೀದಾ ಚಂದನನ ಮನೆಗೆ ಬಂದಿದ್ದಾನೆ. ಹರಿನೂ ಹೊರಗಿರ್ತಾನೆ. ಆದರೆ ಹರಿನೂ ನೋಡದೆ ಸೀದಾ ಸಿಟ್ಟಲ್ಲಿ ಒಳಗೆ ಬಂದು ನೋಡೋತ್ತಿಗೆ ಚಂದನನ ಅಪ್ಪ ಕೂತಿರ್ತಾರೆ. ಅಷ್ಟೊತ್ತಿಗೆ ಚಂದನಪ್ಪ ಬನ್ನಿ ಅಳಿ ಅಂದರೆ ಕುತ್ಕೊಳ್ಳಿ ಅಂತ ಹೇಳ್ತಾರೆ. ಸಿಟ್ಟಲ್ಲಿ ಬಂದು ಸೋಫಾದಲ್ಲಿ ಕೂತಿದ್ದಾನೆ ಆರ್ಯ. ಅಷ್ಟೊತ್ತಿಗೆ ಚಂದನನ ಅಮ್ಮನ ಕರೀತಾನೆ. ಕರೆದು ಅಳಿಯಂದರು ಬಂದಿದ್ದಾರೆ, ಕಾಫಿ ತಗೊಂಡು ಬಾ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಕಾಫಿ ತಂದು ಕೊಡ್ತಾಳೆ. ಮತ್ತು ಚಂದನ ಎಲ್ಲಿ ಅಂತ ಕೇಳ್ತಾರೆ. ಚಂದನ ರೂಮಲ್ಲಿದ್ದಾಳೆ ಅಂತ ಹೇಳ್ತಾರೆ. ಕರೀಲಾ ಅಂತ ಕೇಳ್ತಾರೆ. ಅಷ್ಟೊತ್ತಿಗೆ ಹಾಂ ಅಂಕಲ್ ಕರೀರಿ ಅಂತ ಹೇಳ್ತಾಳೆ. ನಾನು ರಾತ್ರಿ ಇಡೀ ಫೋನ್ ಮಾಡಿದ್ದೆ, ಬಟ್ ಅವಳು ರಿಸೀವ್ ಮಾಡಲಿಲ್ಲ ಅಂತ ಚಂದನನ ಅಪ್ಪಂಗೆ ಒಂದು ಸ್ವಲ್ಪ ಸಿಟ್ಟು ಬರುತ್ತೆ. ಆದರೂ ಹೋಗು ದಾಕ್ಷು ಹೆಂಡ್ತಿಗೆ ಹೇಳ್ತಾನೆ ಕರ್ಕೊಂಬ ಅಂತ. ಅಷ್ಟೊತ್ತಿಗೆ ಚಂದನನಮ್ಮ ಮೇಲೆ ಬಂದು ಅಳಿಯಂದರು ಬಂದಿದ್ದಾರೆ, ಏನೋ ನೀನು ರಾತ್ರಿ ಫೋನ್ ಮಾಡಿದ್ದೆ ಅಂತಲ್ಲ, ರಿಸೀವ್ ಮಾಡಿಲ್ವಾ ಅಲ್ಲ, ಹಾಗಾಗಿ ನಿನ್ನನ್ನು ನೋಡ್ಕೊಂಡು ಹೋಗೋಕ್ಕೆ ಬಂದಿದ್ದಾರೆ ಅಂತ. ಚಂದನಂಗೂ ಚಂದನ ಅತ್ತಿಗೆ ದಿವ್ಯಂಗೂ ಅಲ್ಲೇ ಆಶ್ಚರ್ಯ ಆಗುತ್ತೆ. ಚಂದನ ನಂಗೆ ಆಗ ಸಿಟ್ಟು ಬರುತ್ತೆ, ಇವನೇನು ಅದಕ್ಕೆ ಫೋನ್ ರಿಸೀವ್ ಮಾಡಿಲ್ಲ ಅಂತ ಒಂದು ಕಾರಣಕ್ಕೆ ಸೀದಾ ಬಂದಿದ್ದಾನಲ್ಲ, ತಡೀರಿ ಅವನಿಗೆ ಮಾಡ್ತೀನಿ ಅಂತ. ಅವಾಗ ಅದಕ್ಕೆ ಹೇಳ್ತಾಳೆ, ಸ್ವಲ್ಪ ಸೈಲೆಂಟ್ ಆಗಿರು ಚಂದನ, ಏನೂ ಆಗಲ್ಲ, ಸುಮ್ಮನೆ ಕೂತ್ಕೊ ನೀನು ಐದು ನಿಮಿಷ ಅಂತ ಕೂರಿಸ್ತಾಳೆ. ಆ ಕಡೆ ಚಂದನ ನಮ್ಮ ಕೆಳಗೆ ಹೋಗಿ ಆರ್ಯಂಗೆ ಕರೆದಿದ್ದೀನಿ ಬರ್ತೀನಿ ಅನ್ ಬರ್ತಾಳೆ ಅಂತ ಹೇಳ್ತಾರೆ. ಆದರೂ ಚಂದನ ಬರಲ್ಲ. ಆರ್ಯಂಗೆ ತುಂಬ ಸಿಟ್ಟು ಬರುತ್ತೆ. ನೀವು ಕರೆದ್ರಿ ತಾನೇ, ಇನ್ನೂ ಬರಲಿಲ್ಲಲ್ಲ ಅಂತ. ಬರ್ತಾಳೆ ಕರೆದಿದ್ದೀವಿ ಅಂತ ಹೇಳಿ ಆವಾಗ ಚಂದನನ ಅಪ್ಪ ಹೇಳ್ತಾರೆ, ಎಷ್ಟು ಅಳಿಯಂದರು ಕಾಯೋದು, ಇವಳಿಗೇನು ಬೇಗ ಬರೋಕ್ಕೆ ಅಂತ ಹೇಳ್ತಾರೆ.
ಈ ಕಡೆ ಚಂದನ ಮತ್ತು ಅವ್ರ ಅತ್ತಿಗೆ ಮಾತಾಡ್ತಾ ಇರ್ತಾರೆ. ಚಂದು, ಹೋಗಿ ಒಂದು ಸ್ವಾರಿ ಅಂತ ಕೇಳು, ನೋಡಿ ಹಾಗೆ ಮಲ್ಕೊಂಡ್ಬಿಟ್ಟೆ, ಸ್ವಾರಿ ಅಂತ ಕೇಳು ಅಂತ ಹೇಳ್ತಾಳೆ. ಅಷ್ಟೊತ್ತಿಗೆ ಚಂದನ, ಇಲ್ಲ ಅದಕ್ಕೆ ನಾನು ಯಾವ ಕಾರಣಕ್ಕೂ ಅವನಿಗೆ ಸ್ವಾರಿ ಕೇಳಲ್ಲ ಅಂತ ಹೇಳ್ತಾಳೆ. ಈ ಕಡೆ ಆರ್ಯಂಗೂ ಸಿಟ್ಟು ಬಂದು ನಾನೇ ಹೋಗಿ ಮಾತಾಡಿಸ್ತೀನಿ ಅಂತ ರೂಮಿಗೆ ಬರ್ತಾನೆ. ರೂಮಿಗೆ ಬಂದ ತಕ್ಷಣ ಚಂದನನಿಗೆ ನೋಡಿ ಸಿಟ್ಟು ಬರುತ್ತೆ. ನಾನು ಅಷ್ಟು ಸಲ ರಾತ್ರಿ ಫೋನ್ ಮಾಡಿದ್ದೀನಿ, ನೀನು ರಿಸೀವ್ ಮಾಡಲಿಲ್ಲ, ನಿನ್ನ ಮೊಬೈಲಿಗೆ ಮಾಡಿದೆ ರಿಸೀವ್ ಮಾಡಲಿಲ್ಲ, ಸರಿ ಅಂತ ನಿಮ್ಮ ಅತ್ತಿಗೆಗೆ ಫೋನ್ ಮಾಡಿದೆ, ಅವ್ರು ತಂದು ಕೊಟ್ಟರು, ಮಾತಾಡಿದೆ, ನಂಗೆ ನಿದ್ದೆ ಬರುತ್ತೆ ಅಂತ ಹೇಳಿದೆ, ಫೋನ್ ಕಟ್ ಮಾಡಿದೆ. ಮತ್ತೆ ನಾನು ನಿನಗೆ ಫೋನ್ ಮಾಡಿದ್ದೀನಿ, ಆದರೆ ನಿನಗೆ ಸುಳ್ಳು ಹೇಳಿದ್ಯಾ, ಹೇಳು ಯಾಕೆ ನೀನು ನನ್ನ ಫೋನ್ನ ರಿಸೀವ್ ಮಾಡಲಿಲ್ಲ, ಹೇಳು ಹೇಳು, ನನಗೆ ಸಿಟ್ಟು ಬರಿಸ್ಬೇಡ, ನೀನು ಹೀಗೆ ಮಾಡ್ತಿದ್ರೆ ನಾನು ಮನುಷ್ಯನಾಗಿರಲ್ಲ ಅಂತ ಹೇಳ್ತಾಳೆ. ಅಷ್ಟೊತ್ತಿಗೆ ಚಂದನಿಗೆ ಸಿಟ್ಟು ಬಂದು ನೀನೇನು ಈಗ ಮನುಷ್ಯನಾಗಿದ್ದೀಯಾ ಅಂತ ಸಿಟ್ಟಲ್ಲಿ ಬೈತಾಳೆ. ಚಂದನಂಗೆ ತುಂಬ ಸಿಟ್ಟು ಬಂದು, ಹೌದು ಕಣೋ, ನಾನು ನಿನ್ನ ಫೋನ್ ರಿಸೀವ್ ಮಾಡಿಲ್ಲ, ಏನೋ ಇವಾಗ ನಾನು ನಿನ್ನ ಫೋನ್ ರಿಸೀವ್ ಮಾಡಲ್ಲ ಕಣ, ಯಾಕೋ ಅಂತ ಕೇಳ್ತಾನೆ. ಅಷ್ಟೊತ್ತಿಗೆ ದಿವ್ಯಾ ಇದ್ದೋಳು ತಡೆಯೋಕ್ಕೆ ಹೋಗ್ತಾಳೆ. ಸುಮ್ಮನೆ ಇರಿ ಅದಕ್ಕೆ, ನಾನು ಯಾಕೋ ನಿನ್ನ ಫೋನ್ನ ರಿಸೀವ್ ಮಾಡಬೇಕು ಅಂತ ತುಂಬ ಸಿಟ್ಟಲ್ಲಿ ಆರ್ಯನ್ ಕೇಳ್ತಾಳೆ ಚಂದನ. ನಾನು ಯಾಕೋ ನಿನ್ನ ಫೋನ್ನ ರಿಸೀವ್ ಮಾಡಬೇಕು, ನಿನಗೆ ಫಸ್ಟ್ ಆಫ್ ಆಲ್ ಹೆಣ್ಮಕ್ಳು ರೂಮಿಗೆ ಬರುವಾಗ ನಾಕ್ ಮಾಡ್ಕೊಂಡು ಬರಬೇಕು ಅನ್ನೋ ಕಾಮನ್ ಸೆನ್ಸೇ ಇಲ್ಲಲ್ಲ, ಯಾವಾಗ ನೋಡಿದರೂ ನಾನು ಆಸ್ಟ್ರೇಲಿಯಾ ಆಸ್ಟ್ರೇಲಿಯಾದಲ್ಲಿ ಇದ್ದಿದ್ದು ಅಂತೀಯಲ್ಲ, ಆಸ್ಟ್ರೇಲಿಯಾದಲ್ಲಿ ಇದೇ ಕಲ್ತಿದ್ದ ಅಂತ ಮತ್ತೆ ಕ್ವಶನ್ ಮಾಡ್ತಾಳೆ ಚಂದನ. ಅಷ್ಟಕ್ಕೂ ನೀನು ಯಾರೋ, ಫಸ್ಟು ನೀನು ಇಲ್ಲಿಂದ ಹೋಗು, ಅದಕ್ಕೆ ಇವನನ್ನು ಫಸ್ಟು ಹೊರಗಾಕಿ, ಗೆಟ್ ಲಾಸ್ಟ್ ಅಂತ ಸಿಟ್ಟಲ್ಲಿ ಹೇಳ್ತಾಳೆ. ಈ ಕಡೆ ಕೆಳಗೆ ಕೂತಿರೋ ಆರ್ಯ ಚಂದನನ ಅಪ್ಪ ಅಮ್ಮಂಗೆ ಕೇಳಿಸ್ಬಿಡುತ್ತೆ. ಚಂದನ ಅಮ್ಮ ಅಪ್ಪ ಅಮ್ಮಂಗೆ ಗಾಬರಿಯಾಗಿ ಚಂದನ ಚಂದನ ಅಂತ ಮೇಲೆ ಬರ್ತಾರೆ. ಈ ಕಡೆ ಹರಿನೂ ಏನಪ್ಪ ಇಷ್ಟು ದಿನ ಸ್ವೀಟಾಗಿದ್ದ ವಾಯ್ಸು ಇಷ್ಟು ಪಕ್ಕ ರ್ಯಾಶ್ ಆಗಿದ್ದಲ್ಲೇ, ಈಗೇನಾರು ಇವನೇನಾರು ಮಾಡಿದ್ನ, ಮಾಡಿದರೆ ಅವ್ನ ತಲೆಗೆ ಕಲ್ಲು ಹಾಕ್ಬಿಡ್ತೀನಿ ಅಂತ ಹೊರಗೆ ಯೋಚನೆ ಮಾಡ್ತಾ ಇರ್ತಾನೆ. ಈ ಕಡೆ ಚಂದನನ ಅಪ್ಪ ಅಮ್ಮ ಚಂದನನ ರೂಮಿಗೆ ಬರ್ತಾರೆ. ಚಂದನನ ಅಪ್ಪ ಅಮ್ಮ ಬಂದ ತಕ್ಷಣ ಆರ್ಯ ನೋಡಿ ನೋಡಿ ಮಾವ ನನ್ನೇ ಯಾರು ಅಂತ ಕೇಳ್ತಾಳೆ, ಸೈಕೋ ಅಂತ ಹೇಳ್ತಿದ್ದಾಳೆ ಅಂತ ಹೇಳ್ತಾಳೆ. ಅಷ್ಟೊತ್ತಿಗೆ ಯಾಕೆ ಚಂದನ ಏನಾಯಿತು ಅಂತ ಕೇಳಿದ್ದಕ್ಕೆ, ಇಲ್ಲಪ್ಪ ನೈಟ್ ಫುಲ್ ನನಗೆ ಫೋನ್ ಮಾಡ್ತಾನೇ ಇದ್ದಪ್ಪ, ಫೋನ್ ಮೇಲೆ ಫೋನ್ ಮಾಡ್ತಾನೇ ಇದ್ದ, ನಾನು ಮಲಗಬೇಕು ಅಂತ ಕೇಳಿದ್ರೂ ಫೋನ್ ಮಾಡ್ತೀನಿ, ಇವ್ನು ದೊಡ್ಡ ಸೈಕೋಪ್ಪ, ಇವನಿಗೆ ಅರ್ಥನೇ ಆಗಲ್ಲ ಅಂತ ಮತ್ತೆ ಹೇಳ್ತಾರೆ. ಚಂದನನ ಅಪ್ಪಂಗೆ ತುಂಬ ಸಿಟ್ಟು ಬಂದು ಕೆನ್ನೆಗೆ ಒಂದೆರಡು ಹೊಡಿತಾರೆ. ಆಗ ಮತ್ತೆ ಹೇಳಿ ಬರೀ ಸುಳ್ಳೇ ಹೇಳ್ತಾನೆ ಆರ್ಯನು, ನಾನು ಅಂಕಲ್ ಫೋನ್ ಮಾಡಿದೆ ರಿಸೀವೇ ಮಾಡಲಿಲ್ಲ, ನಾನು ಇವಳು ಸಿಟ್ಟಾಗಿದ್ದಾಳೆ ಅಂದ್ಕೊಂಡು ಫೋನ್ ಮಾಡಿದೆ, ರಿಸೀವೇ ಮಾಡಲಿಲ್ಲ, ಫೋನ್ ಮೇಲೆ ಫೋನ್ ಮಾಡ್ತಾನೆ ಇದ್ದೆ, ನನಗೂ ಟೆನ್ಷನ್ ಆಯಿತು, ಚಂದನನ್ಗೆ ಏನಾಗಿರ್ಬೋದು ಏನಾಗಿದೆ ಅಂದ್ಕೊಂಡು ಫೋನ್ ಮಾಡಿ ಬೆಳಗ್ಗೆನೂ ಬ್ರೇಕ್ಫಾಸ್ಟ್ ಮಾಡದೆ ರಾತ್ರಿ ನಿದ್ದೆ ಕೆಟ್ಟು ಇಲ್ಲಿಗೆ ಓಡಿ ಬಂದೆ, ಆದರೆ ಇವಳು ನೀವ್ಯಾರು ಅಂತ ಕೇಳ್ತಾರೆ ಅಂತ ಹೇಳ್ತಾರೆ. ಚಂದನ ಹೀಗೆ ಬಿಹೇವ್ ಮಾಡೋದು, ಅವ್ರು ನಿನ್ನ ಮದುವೆ ಆಗೋ ಗಂಡ ಅಂತ ಅವ್ರ ಅಪ್ಪ ಹೇಳ್ತಾರೆ. ಅವ್ರ ಅಮ್ಮನೂ ಸರಿ ಬೈತಾರೆ, ಮದುವೆ ಆಗೋ ಗಂಡನ ಜೊತೆ ಹೀಗನೇ ಮಾತಾಡೋದು ಅಂತ ಪಾಪ ಎಲ್ಲರೂ ಚಂದನಂಗೆ ಬೈತಿರ್ತಾರೆ.
ಚಂದನನಮ್ಮ ಪದೇ ಪದೇ ಅಳಿಯಂದ್ರ ಹತ್ರ ಕ್ಷಮೆ ಕೇಳು, ಅವ್ರು ನಿಂಗೋಸ್ಕರ ಏನಾಗಿದೆ ಅಂದ್ಕೊಂಡು ಅಲ್ಲಿಂದ ಬಂದಿದ್ದಾರೆ, ನೀನು ಮಾಡಿದ ಚಂದನ ತಪ್ಪು, ಅವ್ರ ಹತ್ರ ಕ್ಷಮೆ ಕೇಳು ಅಂತ ಹೇಳ್ತಿದ್ದಾರೆ. ಈ ಕಡೆ ಹರಿ ಏನಾಗಿರ್ಬೋದು ಒಳಗೆ, ಏನಾಗಿರ್ಬೋದು ಅಂತ ಹೊರಗೆ ಯೋಚನೆ ಮಾಡಿಕೊಂಡು ನಾನು ಒಳಗೆ ನುಗ್ಲಾ ಅಂತ ಯೋಚನೆ ಮಾಡ್ತಾ ಇದ್ದಾನೆ. ಹರಿ ಒಳಗೆ ಕಾಲಿಡೋನು ಬೇಡ ಬೇಡ ಈಗನೇ ಬೇಡ ಅಂತ ಹಿಂದೆ ಸರಿತಾನೆ. ಆ ಕಡೆ ಬಲರಾಮ ಸರಿ ಬೈತು, ಚಂದನ ಈಗ ನೀನು ಸ್ವಾರಿ ಕೇಳ್ತೀಯ ಅಳಿಯಂದ್ರಿಗೆ ಇಲ್ಲ ಅಂತಾನೆ. ಅಷ್ಟೊತ್ತಿಗೆ ಅವಳು ಸ್ವಾರಿ ಅಂತ ಕೇಳ್ತಾಳೆ. ಆರ್ಯ ಸೀದಾ ಹೋಗ್ತಾನೆ ಸಿಟ್ಟಲ್ಲಿ. ಆ ಕಡೆ ಚಂದನನ ಅಪ್ಪ ಅಮ್ಮ ಅಳಿಯಂದ್ರೆ ಅಳಿಯಂದ್ರೆ ಅಂತ ಅವನ ಹಿಂದೆನೇ ಹೋಗ್ತಾರೆ. ಚಂದನಂಗೆ ತುಂಬ ಬೇಜಾರಾಗಿ ಸೋಫಾದಲ್ಲಿ ಕುತ್ಕೊಂಡು ಅಳ್ತಾ ಇರ್ತಾಳೆ. ಆಗ ಚಂದನನ ಅತ್ತಿಗೆ ಗೊತ್ತಾಗುತ್ತೆ, ಹೌದು ಚಂದನ ನೀನು ಹೇಳಿದ ಕರೆಕ್ಟು, ಇವ್ನು ನಿಂಗೆ ಒಳ್ಳೆ ಪೇರಲ್ಲ, ನನಗೆ ಅರ್ಥ ಆಗ್ತಿರ್ಲಿಲ್ಲ, ಬಟ್ ಇವನ ಬಿಹೇವಿಯರ್ ಎಲ್ಲ ನೋಡಿ ಈಗ ನಂಗೆ ಗೊತ್ತಾಗ್ತುಂಟು ಅಂತ. ಅದಕ್ಕೆ ಚಂದನ, ನಾನು ಸತ್ರು ಸ್ವಾರಿ ಕೇಳಲ್ಲ ಅಂತಿದ್ದೆ, ಬಟ್ ನಾನು ಸ್ವಾರಿ ಕೇಳಂಗಾಯಿತು, ನಾನು ಈ ಮದುವೆ ಆಗಲ್ಲ ಅದಕ್ಕೆ, ನನ್ನ ನನ್ನ ಅಪ್ಪ ಅಮ್ಮನೇ ಅರ್ಥ ಮಾಡ್ಕೊಳ್ತಿಲ್ಲ ಅಂತ ಅಳ್ತಾ ಇರ್ತಾಳೆ. ಅವನ ಹಿಂದೆಯೇ ಬಂದು ಅಳಿಯಂದರೆ ಸ್ವಾರಿ ಅಳಿಯಂದರೆ ಚಂದನನ ಬದಲು ನಾನು ಸ್ವಾರಿ ಕೇಳ್ತೀನಿ ಅಂತ ಚಂದನನ ಅಪ್ಪ ಹೇಳ್ತಾರೆ. ಇಲ್ಲ ಅಂಕಲ್, ನಾನು ರಾತ್ರಿ ಫೋನ್ ಯಾರಿಗೋಸ್ಕರ ಮಾಡಿದೆ, ಅವಳಿಗೋಸ್ಕರ ಮಾಡಿದೆ, ಇಲ್ಲಿಗೆ ಯಾಕೆ ಬಂದೆ, ಅವಳಿಗೋಸ್ಕರ ಬಂದೆ, ಆದರೆ ಅವಳಿಗೆ ಅರ್ಥ ಆಗಲ್ಲ, ನಿಮಗೆಲ್ಲ ಆಗುತ್ತೆ ಆದರೆ ಅವಳಿಗೆ ಅರ್ಥ ಆಗಲ್ಲ, ನನ್ನೇ ಸೈಕೋ ಅಂತ ಹೇಳ್ತಾಳಂತೆ. ಇಲ್ಲ ಅವಳು ಇನ್ನೂ ಚಿಕ್ಕವಳು, ಅವಳಿಗೆ ನಾವು ಅರ್ಥ ಮಾಡಿಸ್ತೀವಿ ಅಂತ ಹೇಳ್ತಾರೆ. ಆ ಕಡೆ ದಾಸ್ ಬಂದು ಸ್ವಾರಿ ಬಾವ, ನನಗೆ ದಿವ್ಯ ಈಗ ಫೋನ್ ಮಾಡಿ ಎಲ್ಲ ಹೇಳಿದ್ಲು, ಚಂದನನ ಬದಲು ನಾವು ಸಾರಿ ಕೇಳ್ತೀವಿ ಅಂತ ಅವನೊಂದು ಸಮಾಧಾನ ಮಾಡಿ ಅಲ್ಲಿಂದ ಕಳಿಸ್ತಾರೆ. ಸಿಟ್ಟಲ್ಲೇ ಆರ್ಯ ಹೋಗ್ತಾನೆ. ಹೋದ ತಕ್ಷಣ ಹರಿ ನೋಡಿ ಒಳ್ಳೆ ನಮ್ಮ ಹುಡುಗಿ ಒಳ್ಳೆ ಶೇಪ್ ಔಟ್ ಮಾಡಿದ್ದಾರೆ ಅಂತ ಖುಷಿ ಪಡ್ತಾರೆ. ಚಂದನನಪ್ಪ ಚಂದನನ ಕರೀತಾರೆ. ಕರೆದ ತಕ್ಷಣ ಅವಳು ಬರ್ತಾಳೆ ಬೇಜಾರಾಗಿ. ಈಗ ನಿನಗೆ ಖುಷಿ ಆಯ್ತಲ್ಲ, ಮಾತಾಡು ಮಾತಾಡು ಚಂದನ ಅಂತ ಹೇಳ್ತಾಳೆ. ಅಪ್ಪ ಅವ್ರು ರಾತ್ರಿ ಇಡೀ ಎಲ್ಲ ಅಷ್ಟು ಇನ್ನೂರು ಸಲ ಫೋನ್ ಮಾಡಿದಾರಪ್ಪ, ಯಾರಾರು ಅಷ್ಟು ಸಲ ಫೋನ್ ಮಾಡ್ತಾರಾ, ಅಂಥವ್ರನ್ನ ನಾನು ಸೈಕೋ ಅನ್ನೋದೇ ಏನು ಹೇಳಲಿ ಅಪ್ಪ, ನನಗೆ ಈ ಮದುವೆ ಇಷ್ಟ ಇಲ್ಲ ಅಂತಾರೆ. ಅಷ್ಟೊತ್ತಿಗೆ ದಾಸ್ ಇದ್ದವನು ಬೈತಾನೆ, ಅಲ್ಲ ಕಣೆ ನಿನ್ನನ್ನು ಮದುವೆ ಆಗೋ ಹುಡುಗ ಅವನು ಫೋ ಮಾತಾಡೋದಿರುತ್ತೆ, ಅದಕ್ಕೆ ಒಳ್ಳೆ ಚಿಕ್ಕ ಹುಡುಗಿ ಥರ ಆಡ್ತೀಯಲ್ಲ ಅಂತ ಹೇಳಿದ್ದಕ್ಕೆ ಜೀವನ ಸಂಗಾತಿನ ಫಸ್ಟು ಅರ್ಥ ಮಾಡ್ಕೋಬೇಕು, ಆದರೆ ಇವನಿಗೆ ಆ ಥರ ಏನೂ ಇಲ್ಲ ಅಂತ ಹೇಳ್ತಾರೆ. ನನಗೆ ಈ ಮದುವೆ ಇಷ್ಟ ಇಲ್ಲ, ನಾನು ಆಗಲ್ಲ ಅಂತಾಳೆ. ದಾಸಿಗೆ ಸಿಟ್ಟು ಬಂದು ಹೀಗೆ ನೀನು ಆಡ್ತಿರು ಅಂತ. ಅಷ್ಟೊತ್ತಿಗೆ ಚಂದನನ ಅಪ್ಪ ಇದ್ದವನು, ನಿಲ್ಲಿಸು ದಾಸು, ಹೇಳು, ನೀನು ಯಾಕೆ ಈ ಮದುವೆ ಸ್ಟಾರ್ಟ್ ಆದಾಗಿಂದ ನನಗೆ ಮದುವೆ ಇಷ್ಟ ಇಲ್ಲ ಇಷ್ಟ ಇಲ್ಲ ಅಂತಿದೆಯಲ್ಲ, ಯಾರನ್ನಾರು ನೀನು ಇಷ್ಟಪಡ್ತಿದ್ದೀಯಾ ಅಂತ ಕೇಳ್ತಾನೆ. ಅದಕ್ಕೆ ಅವರಮ್ಮ ಏನ್ರಿ ಅಂದಾಗ ನೀನು ಸುಮ್ಮನೆ ಇರು, ಹೇಳು ಯಾರನ್ನಾರು ಇಷ್ಟಪಟ್ಟಿದ್ದೀಯಾ ಅಂದಾಗ ಚಂದನ ಹೌದು ನಾನು ಇಷ್ಟಪಟ್ಟಿದ್ದೀನಿ ಅಂತಾನೆ. ಆವಾಗ ಹರಿ ಅಯ್ಯೋ ಮೇಡಮ್ ನನ್ನಂತ ಒಂದೇ ಸಲ ಹೇಳಬೇಡಿ ಅಂತಾನೆ.
ಅಷ್ಟೊತ್ತಿಗೆ ಚಂದನ ಇದ್ದವಳು, ಹೌದು ನಾನು ನನ್ನನ್ನು ಇಷ್ಟಪಡ್ತಿದ್ದೀನಿ, ನನ್ನ ಕನಸನ್ನ ಇಷ್ಟಪಡ್ತಿದ್ದೀನಿ, ಈ ಮದುವೆ ಆದರೆ ನನ್ನ ಕನಸೆಲ್ಲ ನುಚ್ಚು ನೂರಾಗುತ್ತೆ, ನಂಗೆ ಈ ಮದುವೆ ಬೇಡ ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ಚಂದನನ ಅಮ್ಮ ಹೇಳ್ತಾರೆ, ನಾಳೆ ಮದುವೆ ಇಟ್ಕೊಂಡು ಈಗ ಹೀಗೆ ಹೇಳ್ತಿದ್ದೀಯಲ್ಲ ಚಂದನ ಅಂದಾಗ, ನಾನು ಫಸ್ಟಿಂದನೂ ಹೇಳ್ತಿದ್ದೆ ಈ ಮದುವೆ ನಂಗೆ ಇಷ್ಟ ಇಲ್ಲ ಇಷ್ಟ ಇಲ್ಲ ಅಂತ, ಆದರೆ ನೀವು ಯಾರೂ ನನ್ನ ಕೇಳಲೇ ಇಲ್ಲ, ನನಗೆ ಅವನು ಅಂದ್ರೇ ಇಷ್ಟ ಇಲ್ಲ ಅಂತ ಹೇಳ್ತಾಳೆ. ಮದುವೆ ಆಗಬೇಕಾದವಳು ನಾನು, ಆದರೆ ನಿಮಗೆ ನಿನ್ನೆ ಮೊನ್ನೆ ಬಂದಿರೋ ಅವನ ಮೇಲಿರೋ ಕನಸನ್ನು ಪ್ರೀತಿ ನನ್ನ ಮೇಲೆ ಇಲ್ಲ ಅಂತ ತುಂಬ ಬೇಜಾರಲ್ಲಿ ಅಳ್ತಾ ಅಪ್ಪ ಅಮ್ಮಂಗೆ ಹೇಳ್ತಾಳೆ. ಚಂದನನಪ್ಪ ಇಷ್ಟೇ, ಈ ಮದುವೆ ಆಗಲೇಬೇಕು, ನೀನು ಆರ್ಯನವ್ರನ್ನ ಮದುವೆ ಆಗ್ತಿದ್ಯಾ, ಏನಾರು ಆಗಲ್ಲ ಅಂತ ಹೇಳಿದರೆ ನಂದು ಇನ್ನೊಂದು ಮುಖ ನೋಡ್ತೀಯ ಅಂದ್ಕೊಂಡು ಸೀದಾ ಹೋಗ್ತಾರೆ. ಚಂದನ ದುಃಖದಲ್ಲಿ ಸೋಫಾದಲ್ಲಿ ಕೂತ್ಕೊಳ್ತಾಳೆ. ಅಷ್ಟೊತ್ತಿಗೆ ಅವರಮ್ಮ, ಈ ಮದುವೆಲಿ ನಿನ್ನ ಅಪ್ಪಂದು ಗೌರವ ಎಲ್ಲ ಇದೆ ಅಮ್ಮ, ಆರ್ಯನ ಮದುವೆ ಆಗಿ ಸುಖವಾಗಿರು ಅಂತ ಹೇಳಿ ಹೋಗ್ತಾಳೆ. ಆ ಕಡೆ ದಾಸು ಅಷ್ಟೆ, ಅಪ್ಪನ ಮಾತು ಕೇಳು ಅಂತ ಅವನು ಹೋಗ್ತಾನೆ. ಈ ಕಡೆ ಚಂದನ ಅಳ್ತಾ ಇರೋದನ್ನ ಹರಿ ನೋಡಿ ಬೇಜಾರು ಪಡ್ತಿದ್ದಾನೆ. ಇಷ್ಟು ಇವತ್ತಿನ ಸಂಚಿಕೆಯಲ್ಲಿ ನಡೆದಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.